Welcome to Sukum Fashions. ಇವತ್ತು ನಾನು new fashion sleeves cutting and stitching ಹೇಳ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಬಾರ್ಡರ್ ಬ್ಲೌಸ್ ಪೀಸ ತಗೊಂಡು ಇವಾಗ ಏನು ಬಾರ್ಡರ್ ಇರುತ್ತಲ್ಲ ಇದನ್ನ ಸಪ್ರೇಟಾಗಿ ತೆಗಿತಾ ಇದ್ದೀನಿ. ನೋಡಿ, ಈ ಥರ ಏನು ಬಾರ್ಡರ್ ಇರುತ್ತಲ್ಲ ಅದನ್ನ ಸಪ್ರೇಟಾಗಿ ತೆಗೆದಿಟ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಎಂಟು ಇಂಚಿನಷ್ಟು ಉದ್ದಕ್ಕೆ ನಾನಿಲ್ಲಿ ಎರಡು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ತೊಗೊಂಡು ನಾವು ಕಟಿಂಗ್ ಮಾಡಿ ಇಟ್ಕೋಬೇಕಾಗತ್ತೆ, ಸ್ವಲ್ಪ ಹೆಚ್ಚು ಕಡಿಮೆ ಅನ್ನೋದಾಗುತ್ತೆ. ಸ್ಲೀವ್ಸ್ ಲೆಂತ್ ಹತ್ತು ಇಂಚ್ ಐತಲ್ಲ, ಇದು ಕೆಳಗೆ ಐದು ಇಂಚ್ ಐತಿ, ಮೇಲೆ ಆರು ಇಂಚು. ನೋಡಿ, ಹನ್ನೊಂದು ಇಂಚ್ ತೊಗೋತಾ ಇದ್ದೆ ನಾನು, ಒಂದು ಇಂಚ್ ಎಕ್ಸ್ಟ್ರಾ. ಇವಾಗ ಸ್ಲೀವ್ಸ್ ಹತ್ತು ಇಂಚಿದ್ರೆ ಒಂದು ಇಂಚ್ ನಾನು ಎಕ್ಸ್ಟ್ರಾ ಲೈನಿಂಗಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಾರ್ಡ್ರು ಆರು ಇಂಚ್ ಐತಿ, ಹಾಗೆ ಮೇಲ್ ಬಟ್ಟೆ ಏನೈತಲ್ಲ ಇದು ಏಳುವರೆ ಇಂಚ್ ಐತಿ. ಸ್ವಲ್ಪ ಇದನ್ನು ಎಕ್ಸ್ಟ್ರಾ ತೊಗೋಬೇಕಾಗತ್ತೆ, ಯಾಕಂದ್ರೆ ಎಕ್ಸ್ಟ್ರಾ ಆಗಿದ್ದ ಆಮೇಲೆ ಕಟ್ ಮಾಡ್ಕೊಳಕ್ಕೆ ಬರುತ್ತೆ. ಈ ಥರ ಬಟ್ಟೆ ತೊಗೊಂಬಿಟ್ಟು ನಾನಿವಾಗ ಇದನ್ನು ಯಾವ ಥರ ನೀರಿಗೆ ಮಾಡೋದಂತ ತೋರಿಸ್ತಾ ಇದ್ದೇನೆ ನೋಡಿ. ನಾವು ಏಳುವರೆ ಇಂಚ್ ಏನು ಬಟ್ಟೆ ತೊಗೊಂಡಿರ್ತೇವಲ್ಲ ಅದನ್ನು ಈ ಥರ ಒಂದು ಸೂಜಿ ಸಹಾಯದಿಂದ ನಾನು ಸಣ್ಣಗೆ ಒಂದು ಅರ್ಧ ಇಂಚಿನಷ್ಟು ಒಂದು ಲೆವೆಲ್ಲ ನೀರಿಗೆ ಮಾಡ್ಕೋತಾ ಬರ್ತಾಯಿದ್ದೀನಿ. ನೋಡಿ, ಒಂದೇ ಲೆವೆಲ ನಾವು ನೀರಿಗೆ ಮಾಡ್ಕೋತಾ ಬರಬೇಕಾಗತ್ತೆ. ಇದು ಸ್ವಲ್ಪ ಬಟ್ಟೆ ಶೈನಿಂಗ್ ಇರೋದ್ರಿಂದ ಸ್ವಲ್ಪ ಜಾರ್ದಂಗೆ ಆಗುತ್ತೆ. ನಾವು ಕೈಯಲ್ಲಿ ಸ್ವಲ್ಪ ಗ್ರಿಪ್ ಹಿಡಿದು ಈ ಥರ ಒಂದೇ ಲೆವೆಲ್ಗೆ ನೀರಿಗೆ ಮಾಡ್ಕೋತಾ ಬರೋಣ. ನೋಡಿ, ನಾವು ಈಗ ಒಂದು ಸೈಡ್ ನೀರಿಗೆ ಮಾಡಿದ್ದಾಯಿತು. ನಾವೇನೀಗ ಒಂದು ಸೈಡ್ ನೀರಿಗೆ ಮಾಡಿರ್ತೇವಲ್ಲ ಅದೇ ಥರನ ಕೆಳಗೂ ನಾವು ಯಾವ ಥರ ನೀರಿಗೆ ಮಾಡಿರ್ತೇವೆ ಮೇಲೆ ಅದೇ ಥರನ ಕೆಳಗೂ ನೀರಿಗೆ ಮಾಡ್ತಾ ಬರಬೇಕಾಗತ್ತೆ. ನೋಡಿ, ಈ ಥರ ನೀರಿಗೆ ಮಾಡಿದ ಮೇಲೆ ಇವಾಗ ಒಂದು ಸೈಡ್ ಆತಲ್ಲ, ನಾವು ಇವಾಗ ಕೆಳಗೂ ಅದೇ ಥರನ ನೀರಿಗೆ ಮಾಡ್ಕೋತಾ ಬರಬೇಕಾಗತ್ತೆ. ನೋಡಿ ನೋಡಿ ಒಂದು ಸ್ವಲ್ಪ ಬಟ್ಟೆ ಬಿಟ್ಬಿಟ್ಟು ನಾವೇನು ಮೇಲೆ ನೀರಿಗೆ ಮಾಡಿರ್ತೀವಲ್ಲ ಅದು ಅದ್ರ ಲೆವೆಲ್ಲಾಗೆ ನಾವು ನೀರಿಗೆ ಮಾಡ್ಕೋತಾ ಬರಬೇಕಾಗತ್ತೆ. ಆಮೇಲೆ ನೀಟಾಗಿ ನೀರಿಗೆ ಮಾಡಿಬಿಟ್ಟು ಇದನ್ನು ನಾವು ನೀರಿಗೆ ಪೂರ್ತಿ ಎಲ್ಲ ಮುಗಿದ್ಮೇಲೆ ಐರನ್ ಮಾಡ್ಬೇಕಾಗತ್ತೆ. ಅಂದ್ರೆ ನಮ್ಗೆ ನೀರಿಗೆ ಅನ್ನೋದು ತುಂಬಾ ನೀಟಾಗಿ ಕುಂದ್ರುತ್ತೆ. ನಾವು ಹಾಗೆ ಸ್ಟಿಚಿಂಗ್ ಮಾಡಿದ್ರೆ ನಮ್ಗೆ ನೀಟಾಗಿ ನೀರಿಗೆ ಅನ್ನೋದು ಕುಂದ್ರೋದಿಲ್ಲ. ಯಾಕಂದ್ರೆ ಇದು ಬಟ್ಟೆ ಸ್ವಲ್ಪ ಬಿರುಸೈತಿ, ಹಾಗಾಗಿ ಇದು ನೀರಿಗೆ ಸ್ವಲ್ಪ ನಾವು ನೀಟಾಗಿ ಐರನ್ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದ್ರೆ ನಿಮ್ಗೆ ನೀರಿಗೆ ಮಾಡೋಕೆ ಸ್ವಲ್ಪ ಕಷ್ಟ ಆದ್ರೆ ನೀವು ಗುಂಡ್ಪಿನ್ ಹಾಕಿಬಿಟ್ಟು ಈ ಥರ ಒಂದೇ ಲೆವೆಲ್ಗೆ ನೀರಿಗೆ ಮಾಡ್ತಾ ಬರಬೇಕಾಗತ್ತೆ. ನೋಡಿ, ಈ ಥರ ಒಂದೇ ಲೆವೆಲ್ಗೆ ನಾನು ಪೂರ್ತಿಯಾಗಿ ನೀರಿಗೆ ಮಾಡಿ ಸ್ಟಿಚಿಂಗ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಇವಾಗ ಈ ಥರ ಪೂರ್ತಿ ನೀರಿಗೆ ಆದಮೇಲೆ ಇದನ್ನು ಯಾವ ಥರ ನಾನು ಪೂರ್ತಿಯಾಗಿ ನೀರಿಗೆ ಮಾಡಿದ್ದೀನಿ ನೋಡಿ. ಇವಾಗ ನೀರಿಗೆ ಮಾಡಿದ್ದನ್ನೆಲ್ಲ ನಾನು ನಿಮ್ಗೆ ನೆಕ್ಸ್ಟ್ ಐರನ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ. ಇವಾಗ ಈ ಥರ ನೀರಿಗೆ ಐತಲ್ಲ, ಇದು ನೀಟಾಗಿ ನೋಡಿ ಐರನ್ ಮಾಡಿದರೆ ಇವಾಗ ಯಾವ ಥರ ಕಾಣ್ತಾ ಇದೆ ಅಂತ. ಇದನ್ನು ಕ ನಾವು ಏನು ಬಾರ್ಡ್ರ್ ಕಟ್ ಮಾಡ್ಕೊಂಡಿರ್ತೀವಲ್ಲ, ಆ ಬಾರ್ಡ್ರನ್ನ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ನಮ್ಗೆ ಲೆಂತ್ ನೋಡ್ಕೊಂಬಿಟ್ಟು ನಾವು ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಒಂದು ಇಂಚ್ ಎರಡು ಇಂಚ್ ನಾವು ಎಕ್ಸ್ಟ್ರಾ ಇಟ್ಕೊಂಡು ಈ ಥರ ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ. ನಮಗೆ ಮೇಲೆ ನೀರಿಗೆ ಏಳುವರೆ ಇಂಚ್ ಐತಿ, ಕೆಳಗೆ ಬಾರ್ಡ್ರ್ ಆರು ಇಂಚ್ ಐತಿ. ಈ ಥರ ಎಕ್ಸ್ಟ್ರಾ ಇಟ್ಕೊಂಡ್ರೆ ನಮ್ಗೆ ನೋಡಿ ಈಗ ನಾವೇನು ಸ್ಟಿಚಿಂಗ್ ಮಾಡ್ಕೋತೀವಲ್ಲ ಇದಕ್ಕೆ ಅರ್ಧ ಅರ್ಧ ಇಂಚು ಹೋಗ್ಬಿಡುತ್ತೆ. ಹಾಗಾಗಿ ಬಟ್ಟೆ ಕಡಿಮೆ ಆಗುತ್ತೆ. ಹಾಗಾಗಿ ನಾವು ಮುಂಚೆನೇ ಎಕ್ಸ್ಟ್ರಾ ಒಂದು ಎರಡು ಇಂಚ್ ಇಟ್ಕೋಬೇಕಾಗುತ್ತೆ. ನೋಡಿ ಈ ಥರ ಅಟ್ಯಾಚ್ ಮಾಡಿದ ಮೇಲೆ ಆ ಬಾರ್ಡ್ರ್ ಮೇಲೆ ಇನ್ನೊಂದು ಸ್ಟಿಚಿಂಗ್ ಮಾಡ್ಕೋಣ ಅಂದ್ರೆ ನಮ್ಗೆ ನೀಟಾಗಿ ಒಂದು ಲೆವೆಲ್ ಕಾಣಿಸುತ್ತೆ. ಹಾಗಾಗಿ ನಾನು ಮೇಲೆ ಇನ್ನೊಂದು ಹೊಲಿಗೆ ಹಾಕ್ಕೋತಾ ಇದ್ದೀನಿ ನೋಡಿ. ಈ ಥರ ಹೊಲಿಗೆ ಹಾಕಿದ ಮೇಲೆ ಇದಕ್ಕೆ ಏನೈತಲ್ಲ ನಾವು ಏನು ಲೈನಿಂಗ್ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಆ ಲೈನಿಂಗನ್ನು ಇದಕ್ಕೆ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ ನೋಡಿ. ನೋಡಿ ಈ ಥರ ನೀಟಾಗಿ ನಾವು ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ಇದಕ್ಕೇನು ಸಪ್ರೇಟಾಗಿ ಲೈನಿಂಗ್ ಕಟ್ ಮಾಡ್ಕೋದೇನು ಬೇಡ. ಹಾಗೆ ನಾವು ಸ್ಲೀವ್ಸ್ ಯಾವ ಥರ ಲೈನಿಂಗಲ್ಲಿ ಕಟ್ ಮಾಡಿರ್ತೀವಲ್ಲ ಅದನ್ನು ಇದ್ರ ಮೇಲೆ ಇಟ್ಟು ಅಟ್ಯಾಚ್ ಮಾಡ್ಕೊಳ್ಳೋಣ. ಅಟ್ಯಾಚ್ ಮಾಡಿ ಪೂರ್ತಿ ಹೊಲಿಗೆ ಹಾಕ್ಕೊಂಡಿದ್ಮೇಲೆ ಏನು ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಇರುತ್ತಲ್ಲ ಅದನ್ನು ಆಮೇಲೆ ತಗೋಬೇಕಾಗುತ್ತೆ ನೋಡಿ. ಈ ಥರ ಲೈನಿಂಗ್ ಹಾಕಿ ಇದನ್ನು ಲೈನಿಂಗನ್ನು ಕೆಳಗೆ ಮಾಡ್ಕೊಳ್ಳೋಣ. ಕೆಳಗೆ ಮಾಡಿ ನೋಡಿದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕ್ಕೊಳ್ಳೋಣ. ಉಲ್ಟಾ ಸೀದಾ ನೋಡ್ಕೊಂಬಿಟ್ಟು ನಾವು ಸ್ಟಿಚಿಂಗ್ ಮಾಡ್ಬೇಕಂದ್ರೆ ನೋಡ್ಕೋಬೇಕಾಗತ್ತೆ, ಇಲ್ಲಾಂದ್ರೆ ಮತ್ತೆ ಎರಡೆರಡು ಕೆಲಸ ಆಗುತ್ತೆ ನೋಡಿ. ಇವಾಗ ಲೈನಿಂಗ್ ಕೆಳಗೆ ಬಂತು. ಹಾಗೆ ನೋಡಿ ಈ ಥರ ಔಟ್ಲೈನ್ ಎಲ್ಲ ನಾವು ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ. ನಾನು ಲೈನಿಂಗ್ ಉಲ್ಟಾ ಇಟ್ಟು ತೋರಿಸ್ತಾ ಇದ್ದೇನೆ ನೋಡಿ. ಇದು ಎಕ್ಸ್ಟ್ರಾ ಬಟ್ಟೆ ಏನೈತಲ್ಲ ಅದನ್ನು ತಕ್ಕೊಂಬಿಡೋಣ. ಮೊದಲ ಒಂದು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಇಟ್ಕೊಂಡ್ರೆ ನಮಗೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಇದರಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು ನೋಡಿ. ಈ ಥರ ಹಾಕಿಬಿಟ್ಟು ನಾನು ಯಾವ ಥರ ಸ್ಟಿಚಿಂಗ್ ಮಾಡೋದಂತ ತೋರಿಸ್ತಾ ಇದ್ದೇನೆ ನೋಡಿ. ಇವಾಗ ಪೂರ್ತಿ ನಾವೇನು ಸ್ಲೀವ್ಸ್ ಕಟ್ ಮಾಡಿರ್ತೀವಲ್ಲ ಅದನ್ನು ಈ ಥರ ಅಟ್ಯಾಚ್ ಮಾಡ್ಕೊಂಬಿಟ್ಟು ಎಕ್ಸ್ಟ್ರಾ ಏನು ಬಟ್ಟೆ ಇರುತ್ತಲ್ಲ ಅದನ್ನು ತಕ್ಕೊಂಬಿಡೋಣ. ನಿಮ್ಗೆ ಇದು ಬ್ಲೌಸ್ ಪೀಸಲ್ಲಿ ಬೇಡಪ್ಪ ಅಂದ್ರೆ ನಮ್ಗೆ ಸೀರೆ ಅಪೋಸಿಟ್ ಕಲರ್ ಇರುತ್ತಲ್ಲ, ಆ ಸೀರೆಯಲ್ಲಿ ಸ್ವಲ್ಪ ನಾವು ಬಟ್ಟೆ ತೊಗೊಂಬಿಟ್ಟು ಈ ಥರ ನೀರಿಗೆ ಮಾಡಿ ಬಾರ್ಡ್ರನ್ನ ಜಾಯಿಂಟ್ ಮಾಡ್ಕೋಬೋದು. ಅದು ಥರನೂ ಒಂದು ನೆಕ್ಸ್ಟ್ ವಿಡಿಯೋ ಹಾಕಿ ತೋರಿಸ್ತೇನೆ ನಿಮ್ಗೆ. ಇದು ಬ್ಲೌಸು ಸೇಮ್ ಕಲರ ನಾನು ಇದಕ್ಕೆ ಅಟ್ಯಾಚ್ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ಅಪೋಸಿಟ್ ಕಲರ್ ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಥರ ರೆಡಿ ಮಾಡ್ಕೊಂಡಿದ್ಮೇಲೆ ನಮ್ಗೆ ಸ್ಲೀವ್ಸ್ ಅನ್ನೋದು ರೆಡಿ ಆಯಿತು. ಇದನ್ನು ನಾವು ಏನು ಸ್ಲ ಬ್ಲೌಸಿಗೆ ಐತಲ್ಲ, ಇದನ್ನು ನಾವು ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಬ್ಲೌಸಿಗೆ ಯಾವ ಥರ ಅಟ್ಯಾಚ್ ಮಾಡೋದಂತ ನಾನಿಲ್ಲಿ ತೋರಿಸ್ತೀನಿ. ಸೆಂಟರ್ಗೆ ಒಂದು ಮಾರ್ಕ್ ಮಾಡಿಬಿಟ್ಟು ನಾವೇನು ಬ್ಲೌಸ್ ರೆಡಿ ಮಾಡಿ ಇಟ್ಕೊಂಡಿರ್ತೇವಲ್ಲ, ಅದಕ್ಕೆ ಶೋಲ್ಡರ್ ಏನಿರುತ್ತಲ್ಲ ಅದಕ್ಕೆ ಸೆಂಟರ್ ಏನು ನಾವೇನು ಮಾರ್ಕ್ ಮಾಡಿರ್ತೇವಲ್ಲ ಅದನ್ನು ಅಲ್ಲಿಂದ ನಾವು ಜಾಯಿಂಟ್ ಮಾಡ್ಕೋಬೇಕು. ಅಂದ್ರೆ ನಮ್ಗೆ ಹೆಚ್ಚು ಕಡಿಮೆ ಅನ್ನೋದಾಗೋದಿಲ್ಲ. ಯಾಕಂದ್ರೆ ಇದು ನೀರಿಗೆ ಸ್ಲೀವ್ಸ್ ಆಗಿರೋದ್ರಿಂದ ನಮ್ಗೆ ಕರೆಕ್ಟ್ ಸೆಂಟರ್ ಅನ್ನೋದು ತುಂಬಾ ನೀಟಾಗಿ ಕಾಣಿಸ್ಬೇಕು. ಹಾಗಾಗಿ ನೋಡಿ, ನಾ ಈ ಥರ ಸೆಂಟ್ರಿಂದ ಸ್ಲೀವ್ಸ್ ಅಟ್ಯಾಚ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಎಲ್ಲ ಬ್ಲೌಸ್ ಸ್ಟಿಚಿಂಗ್ ಮಾಡ್ಬೇಕಂದ್ರೆ ಈ ಥರ ಸೆಂಟರ್ ಇಟ್ಬಿಟ್ಟು ಅಟ್ಯಾಚ್ ಮಾಡ್ತೇನೆ. ಒಬ್ಬೊಬ್ರು ಏನು ಮಾಡ್ತಾರಂದ್ರೆ ಸ್ಟಾರ್ಟಿಂಗಿಂದನೇ ಅಟ್ಯಾಚ್ ಮಾಡ್ಕೊತ ಬಂದುಬಿಡ್ತಾರೆ. ಆ ಥರ ಮಾಡೋದ್ರಿಂದ ಹೆಚ್ಚು ಕಡಿಮೆ ಅನ್ನೋದಾಗಿ ಸ್ಲೀವ್ಸ್ ಶೇಪ್ ಹೆಚ್ಚು ಕಡಿಮೆ ಆಗುತ್ತೆ. ಹಾಗಾಗಿ ನಾನು ಈ ಥರ ಸೆಂಟರ್ ಒಂದು ಸೈಡ್ ಹೊಲ್ಕೊಂಡಿದ್ಮೇಲೆ ನೆಕ್ಸ್ಟ್ ಇನ್ನೊಂದು ಸೈಡ್ ಏನಿರುತ್ತಲ್ಲ ಅದನ್ನು ಉಲ್ಟಾಗಿ ಮಾಡ್ಕೊಂಬಿಟ್ಟು ಅದು ಇನ್ನೊಂದು ಸೈಡನ್ನು ನಾನು ಈ ಥರ ಹೊಲಿಗೆ ಹಾಕೋತಾ ಬರ್ತೇನೆ. ನೋಡಿ, ಎಷ್ಟು ನೀಟಾಗಿ ನಾನು ತೋರಿಸ್ತಾ ಇದ್ದೇನೆ ನೋಡಿ ನಿಮ್ಗೆ. ಈ ಥರ ಸ್ಟಿಚಿಂಗ್ ಮಾಡಿದ ಮೇಲೆ ಇವಾಗ ನಮಗೆ ಸ್ಲೀವ್ಸ್ ಅಟ್ಯಾಚ್ ಅನ್ನೋದು ಆಯಿತು. ನೋಡಿ, ಇವಾಗ ಈ ಥರ ಅಟ್ಯಾಚ್ ಮಾಡಿಕೊಂಡು ತಿರುಗಿಸ್ಕೊಳ್ಳೋಣ. ನೋಡಿ, ಯಾವ ಥರ ನಮಗೆ ಈ ನೀರಿಗೆ ಸ್ಲೀವ್ಸ್ ಅನ್ನೋದು ರೆಡಿ ಐತಂತ. ಈ ಥರ ಮ್ಯಾಚಿಂಗ್ ಬ್ಲೌಸಿಗೆ ನಾವು ಈ ಥರ ನೀರಿಗೆ ಮಾಡ್ಕೊಂಬಿಟ್ಟು ಈ ಥರ ಸ್ಲೀವ್ಸ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಂದು ಇನ್ನೊಂದು ಸುಕುಮ್ ಅಡುಗೆ ಮನೆ ಅನ್ನೋದೊಂದು ಅಡುಗೆ ಚಾನಲ್ ಇದೆ, ಅದಕ್ಕೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.